ದಿನಪತ್ರಿಕೆಯೊಂದರಲ್ಲಿ ಟಿ ಶೆಟ್ಟಿಗೇರಿ ನಿವಾಸಿ ವೈಭವ್ ಎಂಬ ವ್ಯಕ್ತಿಗೆ ಸಂಬಂಧಪಟ್ಟಂತೆ ವಿರಾಜಪೇಟೆ ಶಾಸಕ ಎ ಎಸ್ ಪೊನ್ನಣ್ಣ ಹಾಗೂ ಸಮಾಜ ಸೇವಕ ಸಂಜು ಸುಬ್ಬಯ್ಯ ಅವರ ಕುರಿತು ವೈಭವ್ಗೆ ಸರ್ಕಾರದ ವತಿಯಿಂದ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗೂ ಹೆಚ್ಚು ರೂಪಾಯಿ ವೆಚ್ಚದಲ್ಲಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿದ ಬಗ್ಗೆ ವರದಿಯಾಗಿತ್ತು. ಈ ಹಿನ್ನೆಲೆ ಕೆಲವರು ಶಾಸಕರ ಮತ್ತು ಸಮಾಜ ಸೇವಕರ ಮೇಲೆ ಇಲ್ಲಸಲ್ಲದ ಆರೋಪ ಮಾಡಿ ಕೆಲವು ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟ ಘಟನೆ ನಡೆಯಿತು. ಶಾಸಕರು ಸರ್ಕಾರದ ವತಿಯಿಂದ ಬಿಪಿಎಲ್ ಕಾರ್ಡ್ ಇರುವವರಿಗೆ ಉಚಿತವಾಗಿ ಚಿಕಿತ್ಸೆ ಲಭ್ಯವಿದೆ, ಇದರ ಸದುಪಯೋಗ ಪಡೆದುಕೊಳ್ಳಲು ಮನವಿ ಮಾಡಿದ್ರು ವಿನಃ ವೈಯಕ್ತಿಕವಾಗಿ ಯಾವುದೇ ಹಣ ನೀಡುವ ಬಗ್ಗೆ ಯಾವುದೇ ಮಾಹಿತಿ ನೀಡಲಿಲ್ಲ. ವೈಭವ್ಗೆ ಗಂಭೀರ ಸ್ವರೂಪದ ಕಾಯಿಲೆ ಇರುವ ಬಗ್ಗೆ ಮಂಗಳೂರಿನ ಖಾಸಗಿ ಆಸ್ಪತ್ರೆಯ ವೈದ್ಯರು ತಿಳಿಸಿದ ಮೇರೆಗೆ ಚಿಕಿತ್ಸೆಗೆ ಹಣವಿಲ್ಲದೆ ವೈಭವ್ನನ್ನ ಮರಳಿ ಕರೆದು ತಂದ ಕುಟುಂಬದ ಸದಸ್ಯರು ಬಳಿಕ ರವೀಂದ್ರ ಬಾವೆ ಮೂಲಕ ಶಾಸಕರ ಮೊರೆ ಹೋಗಿದ್ದು, ಶಾಸಕರು ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದಾರೆ ಎಂದು ರವೀಂದ್ರ ಬಾವೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭ ಗೋಣಿಕೊಪ್ಪದ ಡಾಡು ಜೋಸೆಫ್ ಹಾಗೂ ಅಂಬತ್ತಿಯ ನೌಫಲ್ ಹಾಜರಿದ್ದರು.
ಸರಿ ಅಂತ ಹೇಳ್ಬಿಟ್ಟು ಸಂಜೆ ಸುಬ್ಬರು ಪುನಃ ಫೋನ್ ಮಾಡಿದ್ರು. ಹಾಸ್ಪಿಟ್ಲಿಗೆ ಮಾತಾಡಿದ್ದೀನಿ, ಇಮಿಡಿಯೇಟ್ಲಿ ತಲುಪಿಸಿ ಅಂತ. ಹಂಗೆ ಇವರು ನೈಟ್ ಹೊರಟಿದ್ದಾರೆ, ಶ್ರೀಜೇಶ್ ಅಲ್ಲಿಂದ ಹೊರಟಿದ್ದಾರೆ. ಆದರೆ ಒಂದೂವರೆ ಗಂಟೆ ಅಲ್ಲಿ ಹಾಸ್ಪಿಟ್ಲಲ್ಲಿ ಇವ್ರಿಗೋಸ್ಕರ ವೆಯ್ಟಿಂಗು. ಶ್ರೀಜೇಶ್ ಅವರಿಗೆ ಫೋನ್ ಮಾಡಿ ಅಷ್ಟು ಹೇಳ್ತಾರೆ, ಸಂಜೆ ಸುಬ್ಬರು ರಿಸ್ಕ್ ತಗೊಂಡು ಮಾಡಿಕೊಟ್ಟಿದ್ದಾರೆ. ಎರಡು ಗಂಟೆಗೆ ಹಾಸ್ಪಿಟ್ಲು ರಿಸೀವ್ ಮಾಡಿದ್ದಾರೆ ಅವರು. ರಿಸೀವ್ ಮಾಡಿ ಡೈರೆಕ್ಟ್ I ಸಿಲಿ ಟ್ರೀಟ್ಮೆಂಟ್ ಶುರು ಮಾಡಿದ್ದಾರೆ. ಟ್ರೀಟ್ಮೆಂಟ್ ಶುರು ಮಾಡೋತ್ತಿಗೆ ಆಗಿ ಬಂದವರು ಶ್ರೀಜೇಶ್ ಮಾರನೇ ಫೋನ್ ಮಾಡ್ದೆ. ಟ್ರೀಟ್ಮೆಂಟ್ಸ್ ಅಡ್ಮಿಟ್ ನೈಟ್ ಅಡ್ಮಿಟ್ ಮಾಡಿದ್ವಿ, ಟ್ರೀಟ್ಮೆಂಟ್ ಶುರು ಮಾಡಿದ್ದಾರೆ ಅಂತ ಹೇಳ್ದೆ. ನನ್ನ ಸರಿ, ನೀವು ಸಂಜೆ ಸುಬ್ಬರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಏನಿದ್ರು ಎಲ್ಪ್ ಇದ್ರೆ ಅವ್ರು ಫೋನ್ ಮಾಡಿ, ನನ್ನ ಫೋನ್ ಸಿಗಲ್ಲ ಅಂದ್ರೆ ಇಮಿಡಿಯೇಟ್ಲಿ ಅವ್ರ ಹತ್ರ ಮಾತಾಡ್ಕೊಳ್ಳಿ ಅಂತ ಹೇಳ್ದೆ. ಆಯ್ತು ಅಂತ ಹೇಳ್ಬಿಟ್ಟು ಮಾತಾಡಿ ಶ್ರೀಜೇಶ್ ಒಂದು ಮೂರು ದಿನ ಬಿಟ್ಟು ಬಂದ, ಪಾಲಿಬೆಟ್ಟ ಬಂದ, ಕರೆದ. ನಾನು ಹೋಗಿ ಮಾತಾಡ್ದೆ. ಮಾತಾಡಿದೆ ನಾನು ಅದು ಇಷ್ಟ, ಅವರು ತುಂಬ ಹೆಲ್ಪ್ ಮಾಡ್ತಾರೆ ಎಲ್ಲದಕ್ಕೂ, ನೀನು ಆದಮೇಲೆ ಅವ್ರಿಗೆ ಧನ್ಯವಾದ ಹೇಳ್ಬಿಡು, ಬೇರೆ ಏನು ಬೇಕಾಗಿಲ್ಲ ಅಂತ ಹೇಳ್ದೆ. ಆಯಿತು, ಟ್ರೀಟ್ಮೆಂಟೆಲ್ಲ ಆಯಿತು. ಟ್ರೀಟ್ಮೆಂಟ್ ಮುಗಿಸಿ ಬಂದು ನಲ್ವತ್ತು ದಿನ ಮನೇಲಿದ್ರು ಅವರಷ್ಟಲ್ಲಿ. ಶ್ರೀಜೇಶ್ ಫೋನ್ ಮಾಡಿದೆ ಮೊನ್ನೆ. ಶ್ರೀಜೇಶ್ಗೆ ಫೋನ್ ಮಾಡಿದೆ, ಶಾಸಕರು ಬಂದಿದ್ದಾರೆ, ಅವನೇನೋ ಸ್ವಲ್ಪ ಆ್ಯಕ್ಟಿವ್ ಇದ್ದರೆ ಒಂದು ಧನ್ಯವಾದ ನೀನು ಹೇಳ್ಬಿಡು, ಬೇರೆ ಏನು ಬೇಡ ಅಂತ ಹೇಳಿದೆ. ಸರಿ, ನಾನು ಅವ್ರನ್ನ ಕರ್ಕೊ ಬರ್ತೀವಿ, ನೀವು ಬರಬೇಕು ಅಂತ ಹೇಳ್ದೆ. ನನ್ನ ಸರಿ ಹೊರ್ತಾನೆ ಸಂಜೆ ನಾನು ಸಂಜೆನ ನೀವು ರಿಸ್ಕ್ ತೊಗೊಂಡು ಮಾಡಿರೋದು, ಇಮಿಡಿಯೇಟ್ ನೀವು ಇರಲೇಬೇಕಿಲ್ಲ ನಾವು ಬರುವಾಗ, ಅದಕ್ಕಂತ ನಾವು ನಿಮಗೋಸ್ಕರ ಧನ್ಯವಾದ ಹೇಳಕ್ಕೆ ಬರ್ತೀನಿ. ಸಂಜೆ ಸುಬ್ಬನ ಕರೆಸದಲ್ಲಿ ಕರ್ಸ್ಬಿಟ್ಟು ಸಂಜೆ ಸುಬ್ಬರು ಬಂದರು. ಶ್ರೀಜೇಶ್ ಅಲ್ಲಿ ಪಾಲಿಬೆಟ್ಟದಿಂದ ಶೆಟ್ಟಿಗೇರಿ ಹೋಗ್ಬಿಟ್ಟು ಅವ್ರನ್ನ ಕರ್ಕೊಬಂದರು. ಕರ್ಕೊಬರ್ದು ಶ್ರೀಜೇಶ್ ಫೋನ್ ಮಾಡ್ದೆ, ಅವ್ರು ಏನಾದರೂ ಕೊಡಬೇಕಲ್ಲ. ನಾನೇನು ಏನು ಕೊಡೋದೇನು ಬೇಡ, ಎಲ್ಲರೂ ಟ್ರೀಟ್ಮೆಂಟ್ ತುಂಬ ಜನ ಟ್ರೀಟ್ಮೆಂಟ್ ಮಾಡಿದ್ದಾರೆ, ಅವ್ರು ನಾನು ನೋಡೋ ಪ್ರಕಾರ ಒಂದು ಆಹಾರ ಹಾಕ್ತಾರೆ, ಒಂದು ಸ್ವೀಟ್ಸ್ ಕೊಡ್ತಾರೆ, ನಾಗಿದು ಮಾಡು ಅಂತ ಹೇಳಿದ್ರು. ಹಾಗೆ ಶ್ರೀಜೇಶ್ ಅವ್ರು ಬಂದ್ಬಿಟ್ಟು ಎರಡು ಹಾರ ತಂದಿದ್ದಾರೆ. ನಾನು ಇಮಿಡಿಯೇಟ್ಲಿ ನಾನು ಬರೋಕ್ಕಿಂತ ಮುಂಚೆ ಅವ್ರು ಬಂದು ತಲುಪಿದ್ದಾರೆ ಅಲ್ಲಿ. ಎಮ್ ಎಲ್ ಎಮ್ ಎಲ್ ಎ ಆಫೀಸಲ್ಲಿ ಬಂದು ತಲುಪಿದ್ದಾರೆ ಅವರಿಗೆ ಜನವರಿ ಇಪ್ಪತ್ತಾರಂದು ಬೆಳಗ್ಗೆ ಬಂದು ತಲುಪಿದ್ದಾರೆ.
ಯಾವಾಗ? ಯಾವಾಗ?
ಬಂದು ಅದೇ ಅವರು ಕೇಳಿದ್ರು, ಹಾರ ಯಾರು ಹಾಕೋದು ಅಂತ ಕೇಳಿದ್ರು. ನಾನು ನೀನು ಹಾಕಿದ್ರೆ ಹಾಕು, ಇಲ್ಲ ಅವ್ರ ಅಮ್ಮನ ಕೈಲಿ ಹಾಕಿದ್ರೆ ಹಾಕು ಅಂತ ಹೇಳಿದ್ದೀವಿ. ಆಯಿತು, ಅದಾದಮೇಲೆ ಶಾಸಕರು ಬಂದರು. ಶಾಸಕರಿಗೆ ಅವರು ಧನ್ಯವಾದ ಹೇಳಿದ್ರು. ಶಾಸಕರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ವಿಡಿಯೋ ಇದರಲ್ಲಿ, ಅದು ಯಾವುದೇ ಕಾರಣಕ್ಕೂ ಕೈಯಿಂದ ದುಡ್ಡು ಖರ್ಚು ಮಾಡಿ ಅಂತ ಹೇಳಿಲ್ಲ ಅವರು. ನಾನು ನಾನು ಉಚಿತವಾಗಿ ಕೊಡ್ತೀನಿ ಅಂತ ನಾನು ಹೇಳಿಲ್ಲ. ಇದು ಸರ್ಕಾರದ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಬಿ ಪಿ ಎಲ್ ಕಾರ್ಡ್ ಮುಖಾಂತರ ಆರೋಗ್ಯ ರಕ್ಷಾ ಮತ್ತು
ಸಂಜೀವಿನಿ.
ಹಾಂ, ಸಂಜೀವಿನಿ ಇದು ಕಾರ್ಡ್ ಮುಖಾಂತರ ಟ್ರೀಟ್ಮೆಂಟ್ ಮಾಡಿಕೊಡ್ತಾ ಮೊದಲು ಹೇಳಿರೋದು ನಾನು ಅವರಿಗೆ. ಶ್ರೀಜೇಶ್ ಅವರಿಗೆ ಆ ಥರ ಹೇಳಿರೋದು. ನಾನು ಯಾವುದೇ ಕಾರಣಕ್ಕೂ ಉಚಿತವಾಗಿ ಮಾಡಿಕೊಡೋಕೆ ಆಗಲ್ಲ ನನ್ನಿಂದ. ನಾನು ಅವನಿಗೆ ಶ್ರೀಜೇಶ್ ಹೇಳಿಕೆ ಶ್ರೀಜೇಶಿಗೆ ಎ ಟು ಜೆಡ್ ಗೊತ್ತಿಲ್ಲ. ನಾನು ಶ್ರೀಜೇಶ್ ಇದರಲ್ಲಿ ಸಂಬಂಧಪಟ್ಟಿರೋದು. ಬಟ್ ನಾವು ಬ ನೀವು ಬನ್ನಿ, ನಾವು ಶಾಸಕರ ಕೈಯಿಂದ ದುಡ್ಡು ಇಸ್ಕೊಡ್ತೀವಿ, ಇದು ಯಾವುದೇ ಮಾತುಗಳು ನಾವು ಆಡಿಲ್ಲ. ಶಾಸಕರು ಅವರಿಗೆ ಯಾವ ಇದು ಕೊಟ್ಟಿಲ್ಲ ನಮ್ಮ ಮುಂದುಗಡೆ. ನಾವು ಅವರು ಶ್ರೀಜೇಶಿಗೆ ಒಂದು ಎರಡು ಸಾವಿರ ರೂಪಾಯಿ ನಾವು ಈಸ್ಕೊಟ್ಟಿದ್ವಿ. ಏನಂದರೆ ಬಂದಿದ್ದ ಖರ್ಚು ಪೆಟ್ರೋಲ್, ಅವನ ಕಷ್ಟದಲ್ಲಿ ನನಗೆ ಗೊತ್ತಿರೋದು ಅವ್ನ ಕಷ್ಟದಲ್ಲಿ ಅಂತ ಬಂದಿದ್ದ ಪೆಟ್ರೋಲ್ ಚಾರ್ಜ್ ಅಂತ ಒಂದು ಎರಡು ಸಾವಿರ ರೂಪಾಯಿ ಕೊಡ್ಸೋಕೆ ಹೇಳಿದ್ನಿ ಅಷ್ಟೇ. ಅದು ಬಿಟ್ಬಿಟ್ಟು ಬೇರೆ ಯಾವುದಿಲ್ಲ. ತುಂಬ ತಪ್ಪು ಮಾಹಿತಿಗಳು ಬರ್ತಿದೆ. ಇದರಲ್ಲಿ ಯಾವ ರಾಜ್ಯಕ್ಕೆ ದುರುದ್ದೇಶದಿಂದ ಮಾಡ್ತೀರ ಅಂತ ಗೊತ್ತಿಲ್ಲ. ನಮ್ಮ ಶಾಸಕರನ್ನ ತೇಜೋವಧೆ ಮಾಡೋಕೆ ಮಾಡ್ತಿದ್ದಾರೆ ಅಂತಲೂ ಗೊತ್ತಿಲ್ಲ.
ಅವ್ರ ಹತ್ರ ಹೋಗಿ ಎಲ್ಲ ನಿಮಗೆ ಆಗ್ತದೆ, ಆದರೆ ಕೈಯಿಂದ ಸ್ವಲ್ಪ ದುಡ್ಡೆಲ್ಲ ಖರ್ಚಾಗ್ಬೋದು. ಮತ್ತು ನೀವು ಫಾದರ್ ಮುಲಾಸಲ್ಲೇ ಹೋಗಿ ಕೆಲಸ ಮಾಡಿದ್ದು ದುಡ್ಡನ್ನು ವಾಪಸ್ ಸಿಗ್ತದೆ ಅಂತಲ್ಲಿ ನೀವು ಹೋಗೋದು ಬೇಡ. ನೀವು ಅದೆಲ್ಲ ಹೋಗಿದ್ದು ಹೋಗಿ ಆಯಿತು. ಇನ್ನು ಮುಂದೆ ನೀವು ಅಲ್ಲಿ ಹೋಗೋ ಟ್ರೀಟ್ಮೆಂಟದು ಅಪ್ ಆ್ಯಂಡ್ ಡೌನ್ ಖರ್ಚುಗಳು ನಿಮ್ಮ ಕೈಯಿಂದನೇ ಮಾಡಬೇಕಾಗ್ತದೆ. ಇದೆಲ್ಲ ನಾನು ಅನುಭವ ಪಟ್ಟಿದ್ದಕ್ಕೆ ನಾನು ಹೇಳ್ತಾ ಇರೋದು. ದಯವಿಟ್ಟು ಇಂಥ ವಿಷಯಗಳಲ್ಲಿ ನನಗೆ ನಿನ್ನೆ ಬಂದ ವಾಟ್ಸಪ್ ಮೆಸೇಜ್ಗಳನ್ನ ನೋಡಿದಾಗ, ಅವರ ತೇಜೋವಧನೆ ಮಾಡಿದಾಗ ನನಗೂ ಕೂಡ ತುಂಬ ಬೇಸರ ಆಗ್ತು. ನನಗೆ ಓಪನ್ ಆಗಿ ಮೀಡಿಯಾನ ಕರೆಸಿ ಮಾತಾಡಬೇಕು, ಪ್ರೆಸ್ ಮೀಟ್ ಮಾಡಬೇಕು ಅಂತಂದು ಆಸೆಯಲ್ಲಿ, ಅಂದರೆ ನಮ್ಮ ಅವರ ಅವರ ಕೆಟ್ಟ ಹೆಸರನ್ನು ಯಾರೆಲ್ಲ ಮಾಡಿದ್ದಾರೆ, ಕೆಲವು ಕೆಲವರು ಹೇಳಿದಂಗೆ ರಾಜಕೀಯ ಪ್ರೇರಿತವಾಗಿ ಮಾಡಿದ್ದಾರೆ ಅಂತ. ಈಗ ಒಳ್ಳೆ ಕೆಲಸ ಮಾಡೋವ್ರನ್ನ ಯಾರಿಗೂ ಕೂಡ ಇಳಿಸೋದಿಲ್ಲ. ನಾನು ಎಷ್ಟೋ ಜನರನ್ನ ಸ ಸಂಜು ಸುಬ್ಬಯ್ಯನವರ ಹತ್ರ ಎಷ್ಟೋ ಮೆಡಿಕಲ್ ರೆಫರ್ ಮಾಡಿ ಅವರಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸಿದ್ದಾರೆ. ಅವರು ಎಲ್ಲರೂ ಬಂದು ಸಂಜುಗೂ ಅವರಿಗೂ ಕೂಡ ಅವ್ರಿಗೆ ಸನ್ಮಾನ ಮಾಡೋಂಥ ನಿಜವಾಗ್ಲೂ ಅವ್ರಿಗೆ ಇಷ್ಟ ಇಲ್ಲ ಸಂಜು ಅವರಿಗೆ. ಅಂತ ಇರುವಾಗ ನಮ್ಮ ಪೊನ್ನಣ್ಣನ ಮುಂದೆ ಬಂದು, ಒಂದು ಶಾಸಕರ ಮುಂದೆ ಬಂದು ಮಾತಾಡಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಅವ್ರು ಬರೋದ್ರೆ ಇಂಜ ಇಂಜುರಿ ಅಂತ ವ್ಯಕ್ತಿ ಸಂಜು ಸುಬ್ಬಯ್ಯ. ಇಂಥ ಒಂದು ಒಳ್ಳೆಯ ಒಂದು ವ್ಯಕ್ತಿ ಹೆಸರು ತೇಜೋವಧೆ ಮಾಡ್ತಿದ್ದಾಗ ನಮಗೂ ಕೂಡ ತುಂಬ ಬೇಸರ ಆಗಿದೆ. ಆದ್ದರಿಂದ ನಾನು ಈ ಒಂದು ಮೀಡಿಯಾನ ಕರೆಸಿ ಮಾತಾಡಬೇಕು ಅಂತ.